ನಮಸ್ಕಾರ, ಸಮಸ್ತ ಅಮೋಘ ವಾಹಿನಿಯ ವೀಕ್ಷಕರಿಗೆ ಶುಭೋದಯ. ಇವತ್ತು ನಮ್ಮ ಜೊತೆ ಇದ್ದಾರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಆಗಿರ್ತಕ್ಕಂಥ ರಘುನಾಥ್ ಸರ್ ಅವರು. ಸೊ ಕೆಲವು ವ್ಯಕ್ತಿಗಳು ತಮ್ಮ ಸಮಯನ ಹ್ಯಾಕ್ ಕಳಿಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಇನ್ನೂ ಕೆಲವು ವ್ಯಕ್ತಿಗಳು ಏನು ಮಾಡ್ತಾರೆ, ತಮ್ಮ ಸಮಯನ ತಮ್ಮ ಜೀವನದನ ಸಾಧನೆಗಳ ಪಥದಲ್ಲಿ ಅದನ್ನು ಹೇಗೆ ಮುಡಿಪಾಗಿಡಬೇಕು ಅನ್ನೋದನ್ನ ಯೋಚನೆ ಮಾಡ್ತಾರೆ. ಅಂಥ ಸಾಲಿಗೆ ನಮ್ಮ ರಘುನಾಥ್ ಅವರು ಸೇರ್ತಾರೆ. ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸೊ ಇವತ್ತು ನೀವು ಹಲವಾರು ಕಾರ್ಯಕ್ರಮ, ಹಲವಾರು ಸಂಘ ಸಂಸ್ಥೆಗಳಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಿ. ಸೊ ಈ ಥರದ ಪ್ರೇರೇಪಣೆ ನಿಮಗೆ ಹೇಗೆ ಬಂತು ಹಾಗೂ ನಿಮ್ಮ ಬಾಲ್ಯ ಮತ್ತು ನಿಮ್ಮ ತಂದೆ ತಾಯಿ ಹಾಗೂ ವಿದ್ಯಾಭ್ಯಾಸದ ಬಗ್ಗೆ ನಮಗೆ ವಿವರಿಸ್ತೀರಾ ನಮ್ಮ ವೀಕ್ಷಕರಿಗೆ?
ನಾನು ರಘುನಾಥ್, ಬೆಂಗಳೂರಿನ ರಾಜಾಜಿನಗರದ ನಿವಾಸಿ. ಬಾಲ್ಯ ಅಂತ ಹೇಳಿದರೆ ಹುಟ್ಟಿದ್ದು ಬಸವನಗುಡಿ ಬೆಂಗಳೂರಿನಲ್ಲಿ, ನಂತರ ಬೆಳೆದದ್ದು ಮತ್ತು ಈಗ ನೆಲೆಸಿರೋದು ರಾಜಾಜಿನಗರದಲ್ಲಿ. ನಮ್ಮ ತಂದೆ ದಿವಂಗತ ಶಂಕರ್ ಅಂತ ಹೇಳಿ ಅವರು ಎಲ್ ಐ ಸಿಯಲ್ಲಿ ಸೂಪರ್ಡೆಂಟಾಗಿ ರಿಟೈರ್ ಆಗಿದ್ದಾರೆ. ನಮ್ಮ ತಾಯಿ ಕಮಲಮ್ಮನವರು ನನ್ನ ಜೊತೆಯಲ್ಲೇ ಇದ್ದಾರೆ. ಅವರಿಗೆ ಈಗ ತೊಂಬತ್ತು ವಯಸ್ಸು. ನಾನು ಮತ್ತು ನನ್ನ ಕುಟುಂಬದವರು, ನಮ್ಮ ತಮ್ಮ ಎಲ್ಲ ಸೇರಿ ರಾಜಾಜಿನಗರದಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಾನು ಬೆಂಗಳೂರಿನ ಯೂನಿವರ್ಸಿಟಿಯಲ್ಲಿ ಬಿ ಕಾಮ್ ಪದವೀಧರ. ಸೊ ಈಗ ಸೆಂಚುರಿ ಗ್ರೂಪ್ ಅಂತ ಹೇಳಿ ಒಂದು ಬಿಲ್ಡರ್ ಡೆವಲಪರ್ ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ನಾನು ಕಳೆದ ಮೂವತ್ತೇಳು ವರ್ಷದಿಂದ ಅವರ ಜೊತೆಯಲ್ಲಿದ್ದೀನಿ. ನಾನು ಅಲ್ಲಿನ ಸಂಸ್ಥೆಯ ನಿರ್ದೇಶಕನಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದೇನೆ.
ಸೊ ಈ ಥರ ನೀವು ಈ ಥರ ಹಲವಾರು ಸಂಸ್ಥೆ ಕೆಲಸ ಮಾಡ್ತಾ ಬಂದಿದ್ದೀರಿ. ಜೊತೆಗೆ ನಾನು ತಿಳಿದ ಮಟ್ಟಿಗೆ ನೀವು ಹಲವಾರು ದೇವಸ್ಥಾನಗಳಲ್ಲಿ ಟ್ರಸ್ಟಿ ಕೂಡ ಆಗಿದ್ದೀರಿ. ಸೊ ನಿಮಗೆ ಯಾಕೆ ನನ್ನ ಸೇವೆಯನ್ನು ಸಮಾಜಕ್ಕೆ ಕೊಡಬೇಕು ಅಂತ ಅನ್ನಿಸ್ತು?
ಇದು ನಾವು ಕೆಲಸ ಮಾಡ್ತಾ ಮಾಡ್ತಾ ಅನೇಕ ಸಂಬಂಧಗಳು ಬೆಳೀತಾ ಇರ್ತದೆ, ಮತ್ತು ಅನೇಕರ ಸ್ನೇಹ ಉಂಟಾಗ್ತಾ ಇರುತ್ತೆ. ಮತ್ತು ನಮ್ಮನ್ನು ಒಂದು ರೀತಿಯಲ್ಲಿ ಈ ಸಮಾಜದ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದಕ್ಕೋಸ್ಕರ ಪ್ರಭಾವ ಬೀರುವಂಥ ವ್ಯಕ್ತಿತ್ವಗಳು ಕೂಡ ನಮ್ಮ ಜೊತೆಯಲ್ಲಿ ಕಾಣಿಸ್ಕೊಂಡಾಗ ಮತ್ತು ಅವ್ರ ಜೊತೆ ಸಂಪರ್ಕ ಬೆಳೆದಾಗ ನಾವು ಕೂಡ ಏನಾದರೂ ಮಾಡ್ಬೋದು ಅಂತ ಹೇಳಿ ಅನ್ನಿಸ್ಕೊಂಡು, ಹಾಗಾಗಿ ನಾನು ಈ ಸೆಂಚುರಿ ಗ್ರೂಪಿನಲ್ಲಿ ನನ್ನ ಕೆಲಸವನ್ನು ಮಾಡ್ತಾ ಮಾಡ್ತಾ ಸಮಾಜ ಸೇವೆಗೆ ಕೂಡ ನಾನು ಹಾಗೆ ತೊಡಗಿಸ್ಕೊಂಡು ಬಂದಿದ್ದೀನಿ. ಈಗ ಸುಮಾರು ಏನಿಲ್ಲ ಅಂತ ಹೇಳಿದ್ರು ನೈನ್ಟೀನ್ ನೈಂಟಿಯಿಂದ ಏಯ್ಟಿ ನೈನ್ ನೈಂಟಿಯಿಂದ ನಾನು ಈ ಒಂದು ಸಮಾಜ ಸೇವಾ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ನಿರಂತರವಾಗಿ ಸತತವಾಗಿ ಇದರಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ.
ಸೊ ನೀವು ಸೆಂಚುರಿ ಗ್ರೂಪಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದಿರಿ. ಇದ್ರ ನಡುವೆ ಸಮಾಜಕ್ಕೋಸ್ಕರ ಕೆಲಸ ಮಾಡ್ಬೇಕಾದ್ರೆ ತೊಂದರೆ ಕೂಡ ಆಗಲಿಲ್ವಾ? ಯಾಕಂದರೆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹಲವಾರು ತೊಂದರೆಗಳು ಬರ್ತದೆ. ಸೊ ಸಮಾಜಕ್ಕೆ ಪೂರ್ಣ ಸಮಯ ಮೀಸಲಿಡಬೇಕಾಗ್ತದೆ. ಸೊ ಕರ್ತವ್ಯ ಒಂದು ಕಡೆ ಇರ್ತದೆ, ಸಮಾಜ ಒಂದು ಕಡೆ ಇರ್ತದೆ. ಸೊ ಆಗ ಹೇಗೆ ನಿಭಾಯಿಸಿದ್ರಿ ನೀವು ಇದನ್ನು?
ಒಂದು ಇಂಗ್ಲೀಷ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಇದೆ, the busiest man gets good lot of free time ಅಂತ ಹೇಳಿ. ಹಾಗಾಗಿ ಯಾರು ಕೆಲಸ ಮಾಡಬಾರ್ದು ಅಂತ ಅಂದ್ಕೊಳ್ತಾರೋ, ನನಗೆ ಕೆಲಸಕ್ಕೆ ಟೈಮೇ ಇಲ್ಲ, ಪುರ್ಸೊತ್ತಿಲ್ಲ ಅಂತ ಅಂತ ಅಂದ್ಕೊಳ್ತಾರೋ ಅವರು ಖಂಡಿತವಾಗ್ಲೂ ಪುರ್ಸೊತ್ತು ಸಿಗೋಲ್ಲ. ಆದರೆ ಕೆಲಸ ಮಾಡಬೇಕು ಅಂತ ಒಂದು ಮನಸ್ಸಿದ್ದರೆ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ಕೆಲಸ ಮಾಡ್ಬೋದು. ಹಾಗಾಗಿ ನನಗೆ ಇವತ್ತಿನ ತನಕ ನನ್ನ ಕೆಲಸ ಜೊತೆಗೆ ಸಮಾಜದ ಕೆಲಸ ಮಾಡೋದಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ದಿರ ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ.
ಇದ್ರ ನಡುವೆ ನಿಮಗೆ ರಾಜಕೀಯ ನಂಟು ಕೂಡ ಬೆಳೆದಿದೆ. ಸೊ ಈ ರಾಜಕೀಯ ನಂಟು ಹೇಗೆ ಬೆಳೀತು? ಸೊ ಇದರಲ್ಲಿ ಇದೆ ಸಮಾಜ ಸೇವೆ ಮತ್ತು ರಾಜಕೀಯ, ಇದನ್ನು ಎರಡನ್ನೂ ಯಾವ ರೀತಿ ಸರಿದೂಗಿಸ್ಕೊಂಡು ಹೋದ್ರಿ ನೀವು?
ನಾನು ಈ ರಾಮ ಮಂದಿರ ಅಯೋಧ್ಯ ಮೂಮೆಂಟು ಯಾವಾಗ ಪ್ರಾರಂಭ ಆಯಿತು, ಸುಮಾರು ಎಂಬತ್ತೇಳು ಎಂಬತ್ತೆಂಟನೇ ಇಸ್ವಿಯಿಂದ, ಆವಾಗಿಂದ ನಾನು ಈ ಒಂದು ಆ್ಯಕ್ಟಿವಿಟೀಸ್ನಲ್ಲಿ ತೊಡಗಿಸ್ಕೊಂಡೆ. ಹಾಗಾಗಿ ನಾನು ಭಾರತೀಯ ಜನತಾ ಪಾರ್ಟಿನ ನಾನು ಸೇರಿಕೊಂಡೆ. ಸೊ ಸುಮಾರು ಎಂಬತ್ತೆಂಟು ಎಂಬತ್ತೊಂಬತ್ತನೇ ಇಸ್ವಿಯಿಂದ ನಾನು ಕೆಲಸ ಮಾಡ್ತಾ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ನಾನು ಕೆಲಸ ಮಾಡಿ ಮಾಡ್ತಾ ಬಂದು ರಾಜಾಜಿನಗರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾನು ವಾರ್ಡ್ ಲೆವೆಲ್ನಲ್ಲಿ ಕೆಲಸ ಮಾಡಿ, ನಂತರ ಮಂಡಲದಲ್ಲಿ ಕೆಲಸ ಮಾಡಿ, ರಾಜಾಜಿನಗರದ ಮಂಡಲ ಅಧ್ಯಕ್ಷನಾಗಿ ಕೆಲಸ ಮಾಡಿ ಮತ್ತು ಬೆಂಗಳೂರು ನಗರದ ಸಂಘಟನಾ ಕಾರ್ಯದರ್ಶಿಯಾಗಿ ಸನ್ಮಾನ್ಯ ಶ್ರೀ ಬಿ ಎಲ್ ಸಂತೋಷ್ ಅವರು ನನಗೆ ಆ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಆ ಎರಡು ಸಾವಿರದ ಹತ್ತರವರೆಗೆ ಆ ಕೆಲಸದಲ್ಲಿ ನಾನು ಸಂಪೂರ್ಣವಾಗಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇದು ರಾಜಕೀಯ ಕೆಲಸನೂ ಕೂಡ ನಾನು ನನ್ನ ಬೆಳಗ್ಗೆ ಬೆಳಗಿನ ಹೊತ್ತು ನಮ್ಮ ಆಫೀಸ್ ಕೆಲಸಗಳು ಇದೆಲ್ಲ ಮುಗಿದ ನಂತರ ಸಂಜೆ ಮೇಲೆ ನಾನು ರಾತ್ರಿ ಹೊತ್ತು ಸಹ ಎಷ್ಟೇ ಲೇಟ್ ಆದರೂ ಕೂಡ ರಾಜಕೀಯದ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದೆ. ಹಾಗಾಗಿ ಆಫೀಸ್ ಕೆಲಸ ಮತ್ತು ಬಿ ಜೆ ಪಿಯ ಕೆಲಸ ಕೂಡ ಒಟ್ಟೊಟ್ಟಿಗೆ ನಾನು ಕೆಲಸ ಮಾಡ್ತಾ ಬರ್ತಾ ಇದ್ದೆ.
ಇದರೊಂದಿಗೆ ನೀವು ಆರ್ ಎಸ್ ಎಸ್ ಅಲ್ಲಿ ಕೂಡ ಗುರುತಿಸ್ಕೊಂಡಿದ್ರಿ ಅಲ್ವಾ? ಸೊ ಆರ್ ಎಸ್ ಎಸ್ ಅನ್ನು ಗುರುತಿಸ್ಕೊಂಡಾಗ ಆರ್ ಎಸ್ ಎಸ್ನ ನಿಯಮ ನಡಾವಳಿಗಳು ಬೇರೆ ಥರ ಇರ್ತದೆ. ಸೊ ಅದು ಹೇಗೆ ಇದಕ್ಕೆ ಪೂರಕವಾಯಿತು ನಿಮಗೆ ಈ ಸಮಾಜ ಸೇವೆಗೆ?
ಅಂದರೆ ಆರ್ ಎಸ್ ಎಸ್ನಲ್ಲಿ ಒಂದು ಶಿಸ್ತಿದೆ, ಒಂದು ಸಂಯಮ ಇದೆ. ಹಾಗಾಗಿ ಅಲ್ಲಿ ಶಿಸ್ತು ಸಂಯಮನ ಒಂದು ಕಲೀಲಿಕ್ಕೆ ಒಂದು ಅವಕಾಶ ಇದೆ. ಆ ರೀತಿಯಾಗಿ ನಮಗೆ ಆರ್ ಎಸ್ ಎಸ್ಸಿನ ಸಂಬಂಧ, ಬಿ ಜೆ ಪಿಯ ಸಂಬಂಧ ಬೆಳೆದಂಥ ಸಂದರ್ಭದಲ್ಲಿ ನಾವು ಕೂಡ ಕೆಲವಾರು ಕೆಲಸಗಳನ್ನ ಮಾಡಬೇಕಾದ್ರೆ ಒಂದು ಟೈಮ್ನಲ್ಲಿ ಕೂತ್ಕೊಳ್ಳುವಂಥದ್ದು, ಒಂದು ಟೈಮಿಗೆ ಬರುವಂಥದ್ದು, ಒಂದು ಸಿಸ್ಟಮ್ಯಾಟಿಕ್ಕಾಗಿ ಏನಾದರೂ ಕೆಲಸ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಈ ವಿಚಾರದಲ್ಲಿ ಅದನ್ನೆಲ್ಲ ಅಳವಡಿಸ್ಕೊಳ್ತಾ ಬಂದಿದ್ದೀನಿ. ಅದಕ್ಕೆ ಸಂಘ ಪರಿವಾರ ಮತ್ತು ಭಾಜಪ ನನಗೆ ಅನೇಕ ಪೂರಕವಾಗಿ ಸಹಾಯಕವಾಗಿದೆ ಅದು.
ಸೊ ಇದರೊಟ್ಟಿಗೆ ಒಂದು ಬೆಂಗಳೂರಿನ ದೊಡ್ಡ ಮಟ್ಟದ ಒಂದು ಹೋರಾಟ ನಡೀತು, ದೇವೇಗೌಡರು, ಮಾಜಿ ಪ್ರಧಾನಿ ದೇವೇಗೌಡರವರು ನೇತೃತ್ವದಲ್ಲಿ ಮೈ ಬೆಂಗಳೂರು ಮೈಸೂರು ಕಾರಿಡಾರ್ ಯೋಜನೆ ಇದು ನೈಸ್ ವಿರುದ್ಧ. ಸೊ ಅದರಲ್ಲಿ ನೀವು ಕೂಡ ಪಾಲ್ಗೊಂಡಿದ್ರಿ. ಸೊ ನಿಮ್ಮ ಮತ್ತು ದೇವೇಗೌಡರ ಒಡನಾಟ ಹೇಗಿತ್ತು? ಸೊ ಈ ಹೋರಾಟದ ರೂಪುರೇಷೆಗಳನ್ನ ಯಾವ ಥರ ಮಾಡ್ಕೊಂಡಿದ್ರಿ? ಸೊ ಇದರಲ್ಲಿ ಯಾವ ಥರ ಗೆಲುವನ್ನು ಕೂಡ ಪಡ್ಕೊಂಡ್ರಿ?
ಇದು ಬೆಂಗಳೂರಿನಲ್ಲಿ ಬೆಂಗಳೂರು ಮೈಸೂರು ಕಾರಿಡಾರ್ ಯೋಜನೆ ಅಂಥೇಳಿ ಏನು ನೈಸ್ ಸಂಸ್ಥೆ ಅವರು ನಿರ್ಮಾಣ ಮಾಡ್ತಕ್ಕಂಥ ಯೋಜನೆಯಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಹಲವಾರು ತೊಂದರೆಗಳನ್ನ ಎದುರಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು ರೈತರು. ನನಗೆ ಬೇ ಸಾಕಷ್ಟು ಜನ ಬೆಂಗಳೂರಿನಲ್ಲಿ ಜಮೀನು ಕಳ್ಕೊಂಡವರು ನನ್ನ ಜೊತೆ ಸಂಪರ್ಕದಲ್ಲಿದ್ದರು. ಸೊ ಅವರೆಲ್ಲರೂ ಕೂಡ ಇದರಲ್ಲಿ ಏನಿದೆ, ಏನು ವ್ಯತ್ಯಾಸ ಇದೆ ಅಂತ ಹೇಳಿ ನನ್ನ ಜೊತೆ ಚರ್ಚೆ ಮಾಡ್ತಾ ಮಾಡ್ತಾ ನನ್ನನ್ನು ಎರಡು ಸಾವಿರದ ಐದು ಆರರಲ್ಲಿ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರ ಜೊತೆ ಅವರೆಲ್ಲರೂ ಸೇರಿ ಭೇಟಿ ಮಾಡಿಸಿದ್ರು. ಹಾಗಾಗಿ ಈ ನೈಸ್ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತು ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಿಗಳಾದಂಥ ಎಚ್ ಡಿ ದೇವೇಗೌಡರ ಜೊತೆ ಭಾಳಷ್ಟು ಒಡನಾಟನ ಇಟ್ಕೊಂಡು ಎರಡು ಸಾವಿರದ ಐದು ಆರರಿಂದ ಸುಮಾರು ಎರಡು ಸಾವಿರದ ಇಪ್ಪತ್ತರವರೆಗೆ ಅವ್ರ ಜೊತೆ ನಿಕಟ ಸಂಪರ್ಕದಲ್ಲಿದ್ದು ಈ ಹೋರಾಟದಲ್ಲಿ ಭಾಗವಹಿಸಿದ್ದೆ. ನನಗೆ ಗೊತ್ತಿದ್ದಂಥ ವಿಚಾರಗಳನ್ನ ಅವ್ರ ಜೊತೆ ಹಂಚ್ಕೊಳ್ತಾ ಇದ್ದೆ. ಅವರು ಕೂಡ ನನ್ನ ಜೊತೆ ಅನೇಕ ವಿಚಾರಗಳನ್ನ ಈ ಹೋರಾಟದ ಸಲುವಾಗಿ ಹಂಚ್ಕೊಳ್ತಾ ಇದ್ರು. ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ದೀವಿ ಈ ಹೋರಾಟಕ್ಕೆ ಸಂಬಂಧಪಟ್ಟಂಗೆ.
ಇನ್ನೊಂದು ಪ್ರಶ್ನೆ, ಯಾಕಂದ್ರೆ ನೀವು ದೇವೇಗೌಡರ ಜೊತೆ ಒಡನಾಟ ತುಂಬ ಚೆನ್ನಾಗಿತ್ತು, ದೇವೇಗೌಡರ ಜೊತೆ ನೇತೃತ್ವ ವಹಿಸಿದ್ರಿ. ಸೊ ದೇವೇಗೌಡರಿಂದ ಕಲಿಯುವಂಥದ್ದು ಏನು ಸಿಕ್ತು ನಿಮಗೆ? ಯಾಕಂದರೆ ನಿಮ್ಮ ಜೀವನಕ್ಕೆ, ಸಮಾಜ ಸೇವೆಗೆ ಆಗಲಿ ಅಥವಾ ರಾಜಕೀಯಕ್ಕಾಗಲಿ ಅಥವಾ ನೀವು ಮುಂದೆ ಬರ್ತಕ್ಕಂಥ ಯಾವುದೇ ವಿಚಾರಗಳಿಗಾಗಲಿ ಕಲಿಯುವಂಥ ವಿಚಾರಗಳು ಏನು ಸಿಕ್ತು ನಿಮಗೆ?
ದೇವೇಗೌಡರು ಒಂದು ದೊಡ್ಡ ವ್ಯಕ್ತಿತ್ವ. ಅವರು ಮಾಜಿ ಪ್ರಧಾನಮಂತ್ರಿಗಳು, ಹೀಗೆಲ್ಲ ಅವರೇ ಒಂದು ಜವಾಬ್ದಾರಿಗಳನ್ನ ಅನೇಕ ರೀತಿ ಅಲಂಕರಿಸಿ ಎಲ್ಲ ಇವಾಗ ನಿವೃತ್ತ ಜೀವನಿಯಲ್ಲಿ ಜೀವನ ಅಂತ ಹೇಳಿದ್ರೆ ತಪ್ಪಾಗ್ಬೋದು, ಇವತ್ತು ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಅವರು. ಆ ವ್ಯಕ್ತಿತ್ವದ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ನಮ್ಗನ್ಸಿದ್ದೇನೆಂದರೆ ತುಂಬ ಸರಳವಾಗಿ ನಮ್ಮ ಜೊತೆ ಎಲ್ಲ ಅವರು ಮಾತಾಡ್ತಾ ಇದ್ದರು. ಮತ್ತು ನಾನು ನೋಡಿದ್ದೇನೆಂತ ಹೇಳಿದ್ರೆ ಅವರು ಕೆಲವೊಂದಷ್ಟು ಸಿಸ್ಟಮ್ಗಳನ್ನ ಹಾಕ್ಕೊಂಡಿದ್ದಾರೆ. ನಾನು ಅವ್ರನ್ನ ನೋಡ್ತಾ ಇದ್ದೆ ಅವ್ರ ಜೊತೆ ಭೇಟಿ ಮಾಡುವಾಗೆಲ್ಲ. ಆ ಸಿಸ್ಟಮ್ಗಳನ್ನ ತುಂಬ ಕರಾರುವಾಗಿ ಅವರು ಪಾಲನೆ ಮಾಡ್ತಾಯಿದ್ರು. ಅಂದರೆ ಅವರು ಸ್ನಾನ ಮಾಡ್ಕೊಂಡು ಬಂದ ನಂತರ ಅವರು ಹನುಮಾನ್ ಚಾಲೀಸ ಓದ್ದಿರ ಯಾರನ್ನೂ ಮಾತಾಡ್ಸೋದಿಲ್ಲ, ಅಥವಾ ಯಾವುದಾನ ಶವ ಸಂಸ್ಕಾರಗಳಿಗೆ ಹೋಗಿ ಬಂದರೆ ಸ್ನಾನ ಮಾಡಿದ ನಂತರನೇ ಅವರು ದೇವಸ್ಥಾನಗಳಿಗೆ ಹೋಗೋದು, ಈ ಥರದ್ದೆಲ್ಲ ಅವ್ರ ಜೊತೆ ನಾನು ನೋಡಿದ್ದೀನಿ. ತುಂಬ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರುವಂಥ ವ್ಯಕ್ತಿ ಸನ್ಮಾನ್ಯ ಶ್ರೀ ದೇವೇಗೌಡರು. ಅವರಿಂದನೂ ನಾನು ಸಾಕಷ್ಟು ವಿಚಾರಗಳನ್ನ ಕಲ್ತ್ಕೊಂಡಿದ್ದೇನೆ.
ಸೊ ಇದಾದಮೇಲೆ ಭಾರತಕ್ಕೆ ಒಂದು ಮಹಾಮಾರಿ ಕೂಡ ಬಂತು, ಕೋವಿಡ್ ಅನ್ನೋದು. ಸೊ ಕೋವಿಡ್ ಬಂದ ಸಂದರ್ಭದಲ್ಲಿ ಗೊತ್ತಿರ್ಬೋದು ಯಾವ ಥರದ ಪರಿಸ್ಥಿತಿನ ಭಾರತ ದೇಶ ಕೂಡ ಅನುಭವಿಸಿದೆ, ಪ್ರತಿಯೊಬ್ಬರು ಅನುಭವಿಸಿದೆ. ಸೊ ಆ ಸಮಯದಲ್ಲಿ ನಿಮ್ಮ ಸಮಾಜ ಸೇವೆ ಯಾವ ಥರ ನಡೀತಾ ಇತ್ತು?
ಕೋವಿಡ್ಡು ಕರೋನಾ ಅನ್ನೋದು ಎಲ್ರಿಗೂ ಒಂಥರ ಗಾಬರಿ ಬೀಳಿಸಿದ್ದೇನೆ. ಸೊ ಯಾರನ್ನೂ ಅದೇನು ಬಿಟ್ಟಿಲ್ಲ. ಹಾಗಾಗಿ ನಾವೆಲ್ಲರೂ ಅದರಿಂದ ತಪ್ಪಿಸ್ಕೊಂಡು ಉಳ್ಕೊಂಡಿದ್ದೀವಿ ಅನ್ನೋದೇ ಭಗವಂತನ ದಯೆ ನಮ್ಮ ಮೇಲಿದೆ ಅಂತ. ಆ ಸಂದರ್ಭದಲ್ಲಿ ನಮ್ಮ ಕೈಲಾಗಿದ್ದು ಬಡ ಬ್ರಾಹ್ಮಣರಿಗೆ ಅವತ್ತಿನ ಇದು ಸಂದರ್ಭದಲ್ಲಿ ಅನೇಕ ಬ್ರಾಹ್ಮಣರಿಗೆ ನಾವು ಒಂದಷ್ಟು ಫುಡ್ ಕಿಟ್ಗಳನ್ನ ಕೊಡಬೇಕಾಗಿತ್ತು. ನಾನು ಒಂದು ಮಿನಿಮಮ್ ಅಂತ ಹೇಳಿದ್ರೆ ಒಂದು ತಿಂಗಳಿಗಾಗುವಷ್ಟಾದರೂ ಅವರಿಗೆ ಆಹಾರದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂಥೇಳಿ ನನ್ನ ಕೈಲಾದಷ್ಟು ನೂರಾರು ಫುಡ್ ಕಿಟ್ಗಳನ್ನ ಬಡ ಬ್ರಾಹ್ಮಣರ ಕುಟುಂಬಕ್ಕೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೀನಿ.
ಆ ಸಮಯದಲ್ಲಿ ನಿಮಗೆ ಭಯ ಅನ್ನೋದು ಕಾಡಲಿಲ್ವಾ? ಕಾರಣ ಯಾಕಂದರೆ ಗೊತ್ತಿರ್ಬೋದು, ಕೋವಿಡ್ ಅಂದ ತಕ್ಷಣ ಮನೆಯವರೇ ಫಸ್ಟ್ ನಮ್ಮನ್ನು ಬಿಡಲ್ಲ ಸಮಾಜ ಸೇವೆಗೆ, ಹೌದಲ್ವ? ಯಾಕಂದರೆ ಯಾಕೆ ಬೇಕು ಇದು, ನಮಗೆ ಮೂಲ ನಾವಾಗಿರ್ತೀವಿ, ಅಂದರೆ ನೀವು ಮನೆಗೆ ಒಂದು ಸ್ತಂಭ ಆಗಿರ್ತೀರ. ಸೊ ಅದೇನಾದ್ರು ಹೆಚ್ಚು ಕಮ್ಮಿ ಆದ ಆ ಥರ ಭಯ ನಿಮಗೆ ಬರಲಿಲ್ವಾ?
ಒಂದು ಆಟ್ರಿಯಾ ಹೋಟೆಲ್ ಸಂಸ್ಥೆ ನಮ್ಮ ಸ್ನೇಹಿತರ ಗ್ರೂಪಿಂದ ಆವಾಗ ಆ ಸಂದರ್ಭದಲ್ಲಿ ಫಸ್ಟ್ ಕರೋನಾ ಲಾಕ್ಡೌನಲ್ಲೇ ಇದು ಮಾಡಿದರು. ಆವಾಗ ಹದಿನೈದು ದಿನ ಸಂಪೂರ್ಣವಾಗಿ ನಾವು ಫುಡ್ ಕಿಟ್ಗೋಸ್ಕರ ಬೆಳಗ್ಗೆ ರಾತ್ರಿ ಕೆಲಸ ಮಾಡಿದ್ದೀವಿ. ಆಟ್ರಿಯಾ ಹೋಟೆಲ್ ಗ್ರೂಪಿನ ಫುಡ್ ಕಿಟ್ ವ್ಯವಸ್ಥೆ ಮಾಡಿ, ಅಂದರೆ ಅಡುಗೆಯವ್ರನ್ನ ಕರೆಸಿ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನದ ಊಟ ರೆಡಿ ಮಾಡಿಸಿ ಅವ್ರಿಗೆಲ್ಲ ಫ್ರೀಯಾಗಿ ಫುಡ್ ಕೊಡುವಂಥದ್ದು ಲಕ್ಷಾಂತರ ಫುಡ್ ಕಿಟ್ನ ಅವತ್ತಿನ ದಿನ ಕೊಟ್ಟಿದ್ದಾರೆ ಆಟ್ರಿಯಾ ಹೋಟೆಲ್ ಸಂಸ್ಥೆಯವರು. ಅವ್ರ ಜೊತೆ ಸೇರಿ ಫಿಫ್ಟೀನ್ ಡೇಸ್ ಕೆಲಸ ಮಾಡಿದ್ದೀನಿ. ಸೊ ಆವಾಗ ಭಯ ಅನ್ನೋದೇನು ಕಾಡಲಿಲ್ಲ ನಮಗೆ. ಅದ್ರ ಜೊತೆ ಜೊತೆಯಾಗಿ ನನಗೇ ಕರೋನಾ ಕೂಡ ಬಂದಿತ್ತು ಎರಡನೇ ಇದು ಸನ್ ಇದರಲ್ಲಿ. ಹಾಗಾಗಿ ಮನೇಲಿ ಇದ್ಕೊಂಡೇ ಆ ಫೋರ್ಟೀನ್ ಫಿಫ್ಟೀನ್ ಡೇಸ್ ನಾವೆಲ್ಲ ಒಂದು ರೂಮಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ಡಾಕ್ಟರ್ಗೆ ಹೇಳ್ದಂಗೆ ಹೊರಗಡೆ ಬರಬಾರ್ದು ಅಂತ, ಆದರೂ ಬಿಡಲಿಲ್ಲ. ಆವಾಗ ಯಾರ್ಯಾರಿಗೆಲ್ಲ ಏನೇನೆಲ್ಲ ಯಾರಿಗೆ ಹೇಳಿ ಕಳಿಸಿ ಏನು ಮಾಡಬೇಕು ಆ ಫುಡ್ ಕಿಟ್ಗಳನ್ನ ಕೊಡುವಂಥದ್ದು ಎಲ್ಲ ವ್ಯವಸ್ಥೆ ಮಾಡಿಸ್ತಾ ಇದ್ವಿ. ಹಾಗಾಗಿ ಧೈರ್ಯ ಏನು ಕೆಟ್ಟಿರಲಿಲ್ಲ. ಆ ದೃಷ್ಟಿಯಿಂದ ಧೈರ್ಯವಾಗಿ ಎದುರಿಸಿದ್ರೆ ನಮಗೇನು ಕರೋನಾ ನಮಗೆ ತೊಂದರೆ ಕೊಡಲಿಲ್ಲ ಅಂತ ಭಾವಿಸ್ತೀನಿ.
ಈಗ ಎಲೆಕ್ಷನ್ಗೆ ಬರೋದಾದರೆ, ಯಾಕಂದರೆ ಈಗ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಏಪ್ರಿಲ್ ಹದಿಮೂರಕ್ಕೆ ಎಲೆಕ್ಷನ್ ಇದೆ. ಸೊ ಕಳೆದ ಬಾರಿ ಎಲೆಕ್ಷನ್ ನಿಂತಿದ್ರಿ, ಅಲ್ಪ ಮತಾಂತರದಿಂದ ನೀವು ಸೋತಿದ್ದೀರಿ, ಹೌದಲ್ವಾ? ಸೊ ಈಗ ನಾರ್ಮಲ್ ಆಗಿ ಹೇಳ್ತಾರೆ ಏನಪ್ಪ ಅಂದ್ರೆ ಸೋಲೆ ಗೆಲುವಿನ ಮೆಟ್ಲು ಅಂತ ಹೇಳ್ತೀವಿ. ಸೊ ಈಗ ನೀವು ಅದರಿಂದ ಕಲಿತ ಪಾಠ ಮತ್ತು ಈಗ ಹೊಸ ಸ್ಟ್ರಾಟಜೀಸ್, ಕಾರಣ ಯಾಕೆಂದರೆ ನಿಮ್ಮ ಸಮಾಜಕ್ಕೆ ತುಂಬ ಕೊಡುಗೆಗಳನ್ನು ಕೊಡಬೇಕಾಗಿದೆ. ಯಾಕಂದರೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಬಂದ ಮೇಲೆ ಐದು ವರ್ಷ ಪೀರಿಯಡ್ ಇರ್ತದೆ, ಐದು ವರ್ಷ ಪೀರಿಯಡಲ್ಲಿ ಬೇಕಾದಷ್ಟು ಕೆಲಸಗಳನ್ನ ಮಾಡಬೇಕಾಗ್ತದೆ. ಸೊ ಅದಕ್ಕೆ ಏನಾದರೂ ಪ್ಲ್ಯಾನ್ಗಳನ್ನ ಮಾಡ್ಕೊಂಡಿದ್ದೀರಾ? ಸೊ ಯಾವ ಸ್ಟ್ರಾಟಜೀಸ್ನ ಈ ಬಾರಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ?
ಈಗ ಕಳೆದ ಬಾರಿ ನಾನು ಫಸ್ಟ್ ಟೈಮು ನಾನು ಎಲೆಕ್ಷನ್ಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಅದಕ್ಕೆ ಕಾರಣವೂ ಇದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ನಾನು ಸುಮಾರು ಮೂವತ್ತು ವರ್ಷದ ಹಿಂದೆ ಸದಸ್ಯನಾಗಿದ್ದರೂ ಸಹ ಯಾವುದೇ ಕಾರಣಕ್ಕೆ ನಾನು ವೋಟ್ ಹಾಕಬಹುದು ಅಷ್ಟೇ ಹೊರತು ನಾವು ಎಲೆಕ್ಷನ್ಗೆ ನಿಲ್ಲುವಂಥ ಅಲ್ಲಿ ಅವಕಾಶವೇ ಇಲ್ಲ. ಆ ರೀತಿಯಾದ ಬೈಲ ಮಾಡಿಟ್ಟಿದ್ದರು. ಅಂದರೆ ಈಗಲೂ ಅದೇ ಬೈಲ ಇದೆ. ಹಾಗಾಗಿ ಇದೊಂದು ಸ್ವಲ್ಪ ವಿಚಿತ್ರ ಇದೆ, ಇದು ಹೇಗೆ ಇದು ಅಂತ ಹೇಳಿಬಿಟ್ಟು ಸ್ವಲ್ಪ ಅದನ್ನೇ ನೋಡ್ಕೊಂಡು ನೋಡಿಕೊಂಡು ಇದರಿಂದ ಏನಾದರೂ ಬದಲಾಯ ಬದಲಾವಣೆ ತರಲೇಬೇಕು. ಇದು ಎಲ್ಲರೂ ಒಂದು ರೀತಿಯಲ್ಲಿ ಅವಕಾಶ ವಂಚಿತರಾಗಬಾರ್ದು, ಎಲ್ರಿಗೂ ಸಿಗಬೇಕು ಅವಕಾಶ, ಸಮಾಜನ ಸೇವೆ ಮಾಡಲಿಕ್ಕೋಸ್ಕರ ಅವಕಾಶ ಇಲ್ಲದೆ ಹಾಕಬಾರ್ದು ಅಂತ ಹೇಳಿಬಿಟ್ಟು ಆ ಇದನ್ನು ದೃಷ್ಟಿಕೋನ ಇಟ್ಕೊಂಡು ನಾನು ಹೇಗಾದರೂ ಮಾಡಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನಾರರಲ್ಲಿ ನಿರ್ಧಾರ ಮಾಡಿ ಅದಕ್ಕೆ ಏನು ಬೇಕೋ ಅದೆಲ್ಲ ಅರ್ಹತೆಯನ್ನು ಪಡ್ಕೊಂಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಪ್ರಥಮ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ. ಆಗ ಸನ್ಮಾನ್ಯ ಶ್ರೀ ಅಶೋಕ್ ಹಾರ್ನಳ್ಳಿ ಅವರು ಸ್ಪರ್ಧೆ ಮಾಡಿದರು. ನನಗೂ ಅವ್ರಿಗೂ ತೀವ್ರ ಪೈಪೋಟಿಯಾಗಿದ್ದು ಸುಮಾರು ನಾನ್ನೂರ ಐವತ್ತೈದು ಮತಗಳ ಅಂತರದಿಂದ ನಾನು ಅವತ್ತು ಚುನಾವಣೆಯಲ್ಲಿ ಪರಾಭವ ಪರಾಭವವಾಗಿದ್ದೆ. ಹಾಗಾಗಿ ಆ ಚುನಾವಣೆ ಮುಗಿದ ನಂತರ ನಾನೇನು ಒಂದು ರೀತಿಯಲ್ಲಿ ಕುಗ್ಗಿ ಹೋಗಲಿಲ್ಲ ಚುನಾವಣೆಯಲ್ಲಿ ಸೋತಿದ್ದೀನಿ ಅಂಥೇಳಿ. ಅದು ನನಗೆ ಆ ಚುನಾವಣೆಯಲ್ಲಿ ಭಾಳ ಹತ್ತಿರದಲ್ಲಿ ಕಳ್ಕೊಂಡಿದ್ರಿಂದ ನಾನು ಚುನಾವಣೆ ಸೋತೆ ಅಂತ ಅನ್ನಿಸ್ಲಿಲ್ಲ. ನಾನು ಆಲ್ಮೋಸ್ಟ್ ಚುನಾವಣೆ ಗೆದ್ದೆ ಅನ್ನೋ ಮನೋಭಾವದಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಇಟ್ಟು, ನನ್ನ ಜೊತೆಯಲ್ಲಿ ಅನೇಕ ನಮ್ಮ ಬ್ರಾಹ್ಮಣರ ಉಪಜಾತಿಗಳಿದೆ. ಆ ಉಪಜಾತಿಗಳು, ಒಳಪಂಗಡಗಳು ಇವರೆಲ್ಲರೂ ಕೂಡ ಆ ಸಮಯದಲ್ಲೂ ನನ್ನ ಜೊತೆ ಇದ್ದರು, ಸೋತ ನಂತರವೂ ನನ್ನ ಜೊತೆಯಲ್ಲೇ ಇದ್ದಾರೆ. ಹಾಗಾಗಿ ಅವರೆಲ್ಲರ ಮಾರ್ಗದರ್ಶನ, ಅವರೆಲ್ಲರ ಸಹಾಯ ಸಹಕಾರದಿಂದ ನಾನು ಮುಂದೆ ನಡೀತಾನೇ ಇದ್ದೆ. ನನಗೆ ಅನಿಸ್ತು, ಬರುವಂಥ ಚುನಾವಣೆಯಲ್ಲಿ ನಾನು ಮತ್ತೊಂದು ಸತಿ ಪ್ರಯತ್ನ ಮಾಡಿದರೆ ಒಂದು ಸದಾವಕಾಶ ಸಿಗತ್ತೆ ಅಂಥೇಳಿ ಆ ಒಂದು ಧೈರ್ಯದಿಂದ ಕೆಲಸ ಮಾಡ್ತಾ ಬರ್ತಾ ಇದ್ದೆ. ಇವತ್ತು ಅದೇ ದೃಷ್ಟಿಯಿಂದ ನಾನು ಎರಡನೇ ಬಾರಿಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದೇನೆ. ಇನ್ನು ತಾವು ಏನು ಹೇಳಿದರೆ, ತಯಾರಿ ಹೇಗೆ ಮಾಡ್ಕೊಳ್ತಾ ಇದ್ದೀರಾ, ಹೇಗೆ ಏನು ಅಂತ ಹೇಳಿದ್ರೆ, ಒಂದು ಕಳೆದ ಬಾರಿ ಒಂದು ನಲವತ್ತೈದು ಸಾವಿರ ಜನ ಮತದಾರರಿದ್ದರು. ಈ ಸತಿ ಅರವತ್ತಾರು ಸಾವಿರ ಜನ ಮತದಾರರಿದ್ದಾರೆ ಇಡೀ ಕರ್ನಾಟಕದಲ್ಲಿ. ಬೆಂಗಳೂರು ನಗರನೇ ಒಂದು ಭಾಗ ಆದರೆ ಇಡೀ ಕರ್ನಾಟಕ ಒಂದು ಭಾಗ. ಬೆಂಗಳೂರಿನಲ್ಲಿ ಸುಮಾರು ಮೂವತ್ತ್ಮೂರುವರೆ ಅಥವಾ ಮೂವತ್ತ್ನಾಲ್ಕು ಸಾವಿರ ಜನ ಮತದಾರರಿದ್ದಾರೆ. ಇನ್ನೆಲ್ಲ ಸೇರಿದ್ರೆ ಇಡೀ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳು, ಇಲ್ಲೆಲ್ಲ ಸೇರಿದ್ರೆ ಒಂದು ಮೂವತ್ತೆರಡು ಸಾವಿರ ಜನ ಮತದಾರರಿದ್ದಾರೆ. ಹಾಗಾಗಿ ಬೆಂಗಳೂರು ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಕೊಡಬೇಕು. ಮತ್ತು ಉಳಿದೆಲ್ಲ ಜಿಲ್ಲೆಗಳಿಗೂ ಕೂಡ ನಾವೆಲ್ಲ ಪ್ರವಾಸ ಮಾಡಿ ಎಲ್ಲರನ್ನೂ ಭೇಟಿ ಅವ್ರನ್ನ ಮಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅವರಲ್ಲಿ ಮತಯಾಚನೆ ಮಾಡಿ ಈ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದೆಲ್ಲ ಇದ್ದರೂ ಕೂಡ ಒಳಪಂಗಡಗಳು ನಮಗೆ ಸಹಕಾರ ಕೊಡಬೇಕು, ಆ ಮುಖಂಡರುಗಳನ್ನೆಲ್ಲ ಭೇಟಿ ಆಗಬೇಕು. ಮತ್ತು ಅನೇಕ ಸಂಘ ಸಂಸ್ಥೆಗಳಿದೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಅಫಿಲಿಯೇಟ್ ಆಗಿರುವಂಥ ಅಂಗಸಂಸ್ಥೆಗಳಿದೆ. ಇವರುಗಳನ್ನೆಲ್ಲ ಈ ಸಂಘದ ಪದಾಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ಅವರ ಸಹಾಯ ಸಹಕಾರ ಬೆಂಬಲನ ಪಡ್ಕೊಳ್ತಾ ಇದ್ದೀನಿ. ಆ ರೀತಿಯಲ್ಲಿ ನಾನು ಒಂದು ಚುನಾವಣೆಯಲ್ಲಿ ಮುಂದೆ ಹೆಜ್ಜೆ ಇಟ್ಟಿದ್ದೀನಿ. ಸೊ ಒಂದು ಧೈರ್ಯವಾಗಿ ಹೆಜ್ಜೆ ಇಟ್ಟಿದ್ದೀನಿ, ವಿಶ್ವ ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಾ ಇದ್ದೀನಿ. ಅತಿ ವಿಶ್ವಾಸ, ಅತಿಯಾದ ವಿಶ್ವಾಸ ಅಲ್ಲ, ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಾ ಇದ್ದೀನಿ. ಜಯಶಾಲಿ ಜಯಶೀಲನಾಗ್ತೀನಿ ಅನ್ನೋ ಒಂದು ಒಂದು ರೀತಿಯಾದಂಥ ಒಂದು ಕಾನ್ಫಿಡೆನ್ಸ್ ಇದೆ.
ಅಲ್ಲ, ಈಗ ಈಗ ಇನ್ನೊಂದು ಕ್ವಶನ್ ಬರ್ತದೆ. ಕಳೆದ ಬಾರಿ ಸೋಲಾಯಿತು. ಸೊ ಎಲ್ಲಿ ನಾವು ಎಡವಿದ್ವಿ ಅಂತ ಒಂದು ಏನಾದರೂ ಅದನ್ನು ಆತ್ಮಾವಲೋಕನ ಮಾಡ್ಕೊಂಡಿದ್ದಾರೆ? ಕಾರಣ ಯಾಕಂದರೆ ಚುನಾವಣೆ ಬಂದಾಗ ಮುಗಿದ ನಂತರ ಆತ್ಮಾವಲೋಕನ ಮುಖ್ಯವಾಗಿರುತ್ತೆ. ಸೊ ಎಲ್ಲಿ ನಾನು ಎಡವಿದೆ ಅಥವಾ ಎಲ್ಲಿ ನಾನು ತಲುಪಲಿಕ್ಕೆ ತಪ್ಪು, ಏನು ನನ್ನಿಂದ ಕೊರತೆ ಆಯಿತು ಅನ್ನೋದು ಏನಾದರೂ ಅದನ್ನು ಆತ್ಮಾವಲೋಕನ ಮಾಡ್ಕೊಂಡಿದ್ದೀರಾ?
ಅದು ಫಸ್ಟ್ ಟೈಮ್ ಆಗಿದ್ದರಿಂದ ಒಂದಷ್ಟು ನಮಗೆ ಎಲ್ಲೆಲ್ಲಿ ವ್ಯತ್ಯಾಸ ಆಗ್ಬೋದು ಅನ್ನೋದು ಮೊದಲನೇ ಎಲೆಕ್ಷನ್ ಆಗಿದ್ದರಿಂದ ನನಗೆ ಒಂದು ಸ್ವಲ್ಪ ಹಿನ್ನಡೆ ಆಯಿತು. ಅದೆಲ್ಲ ನಮಗೆ ಈ ಸತಿ ಪಾಠ ಕಲಿಸ್ಕೊಟ್ಟಿರೋದ್ರಿಂದ ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ನಮಗೆ ಲೋಪದೋಷಗಳಾಯಿತು ಅಥವಾ ನಮ್ಮದೇ ಎಲ್ಲಿ ವ್ಯತ್ಯಾಸಗಳಾಯಿತು ಇದನ್ನೆಲ್ಲ ಮನಗಂಡಿದ್ದೀವಿ, ಅದನ್ನೆಲ್ಲ ಬರೆದಿಟ್ಕೊಂಡಿದ್ದೀವಿ. ಹಾಗಾಗಿ ಆ ಏರಿಯಾಸ್ನೆಲ್ಲ ಈ ಸತಿ ಕವರ್ ಮಾಡಿಕೊಂಡು ನಾವು ಒಂದು ರೀತಿಯಲ್ಲಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಸೊ ಕಳೆದ ಬಾರಿ ರಾಜಕೀಯ ಪ್ರಭಾವಿ ವ್ಯಕ್ತಿಯೊಬ್ಬರು ನಿಮ್ಮ ನಿಮ್ಮೆದುರು ನಿಂತಿದ್ರು. ಸೊ ಅವರು ಅಲ್ಪ ಮತದಿಂದ ನೀವು ಪರಾಭವಗೊಂಡ್ರಿ. ಸೊ ಹಲವಾರು ಪಾಠಗಳನ್ನ ಕಲಿತು ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಪುನೊಮ್ಮೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾ ಇದ್ದೀರಾ. ಸೊ ಇದ್ರ ನಡುವೆ ಈ ಬಾರಿ ಕೂಡ ನಿಂತಿರತಕ್ಕಂಥ ವ್ಯಕ್ತಿ ಸಮಾಜ, ನಿಮ್ಮ ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿನಾಗಿದ್ದಾರೆ. ಸೊ ಅವರಿಂದ ಅವರಿಗಿಂತಲೂ ಭಿನ್ನವಾಗಿ ನೀವು ಏನನ್ನು ಸಮಾಜಕ್ಕೆ ಕೊಡಲಿಕ್ಕೆ ಬಯಸ್ತೀರಾ, ಅಥವಾ ಅವರಿಗಿಂತ ಭಿನ್ನವಾಗಿ ಏನನ್ನ ಯೋಚನೆ ಮಾಡ್ತೀರಾ, ನನ್ನ ಸಮಾಜದ ಡೆವಲಪ್ಮೆಂಟಿಗೆ ಏನನ್ನು ಯೋಚನೆ ಮಾಡ್ತಾ ಇದ್ದೀರಾ?
ಈಗ ಕಳೆದ ಬಾರಿ ಸನ್ಮಾನ್ಯ ಶ್ರೀ ಅಶೋಕ್ ಹಾರ್ನಳ್ಳಿ ಅವರು ಸ್ಪರ್ಧೆ ಮಾಡಿದರು, ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಶೋಕ್ ಹಾರ್ನಳ್ಳಿ ಅವರು ಒಂದು ಹೆಸರಾಂತ ಹಿರಿಯ ವಕೀಲರು, ಅವರು ರಾಜಕೀಯ ಮನೆತನದ ಕುಟುಂಬದವರು. ಹಾಗಾಗಿ ಅವ್ರನ್ನ ಎದುರಿಸಿದ್ದೇ ಒಂದು ದೊಡ್ಡ ಇತಿಹಾಸ ಕಳೆದ ಎಲೆಕ್ಷನ್ನಲ್ಲಿ. ಈ ಬಾರಿ ಅವರು ಚುನಾವಣೆಯಲ್ಲಿ ನಿಲ್ತಾ ಇಲ್ಲ ಅಂತ ಘೋಷಣೆ ಮಾಡಿಕೊಂಡು ಈ ಬಾರಿ ಶ್ರೀರಂಗಪಟ್ಟಣದ ಹೆಸರಾಂತ ವೇದಬ್ರಹ್ಮಶ್ರೀ ಪುರೋಹಿತರಾದಂಥ ಭಾನುಪ್ರಕಾಶ್ ಶರ್ಮಾ ಅವ್ರನ್ನ ಅವರು ಸ್ಪರ್ಧೆಗೆ ನಿಲ್ಲಿಸ್ತಾ ಇದ್ದಾರೆ. ಅವರು ಕೂಡ ದೊಡ್ಡ ವ್ಯಕ್ತಿತ್ವನೇ. ಹಾಗಾಗಿ ನಮ್ಮ ವಿರುದ್ಧವಾಗಿ ಅಂತ ಹೇಳಿದ್ರೆ ತಪ್ಪಾಗ್ಬೋದು. ನಮ್ಮ ಜೊತೆಯಲ್ಲಿ ಪ್ರತಿಸ್ಪರ್ಧೆ ಮಾಡ್ತಕ್ಕಂತಹ ವೇದಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾ ಅವ್ರ ಬಗ್ಗೆ ಕೂಡ ನನಗೆ ಅತ್ಯಂತ ಗೌರವ ಇದೆ. ಅವರು ಭಾಳಷ್ಟು ದೊಡ್ಡ ವ್ಯಕ್ತಿತ್ವ ಹೊಂದಿರುವಂಥವರು. ಈ ಸತಿ ಕೂಡ ಕಳೆದ ಬಾರಿಯಂತೆ ಒಂದು ದೊಡ್ಡ ವ್ಯಕ್ತಿಯ ಜೊತೆನೇ ನಮಗೂ ಅವ್ರಿಗೂ ಸ್ಪರ್ಧೆ ಆಗುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ನಾನು ಕೂಡ ಒಳ್ಳೆಯದನ್ನೇ ಬಯಸ್ತೀನಿ. ಎಲ್ಲರೂ ಸೇರಿ ನಮ್ಮ ಸಮಾಜಕ್ಕೆ ಕೆಲಸ ಮಾಡಬೇಕು ಅಂತಲೇ ಇರೋದ್ರಿಂದ ನನ್ನ ದೃಷ್ಟಿಕೋನದಲ್ಲಿ ಏನು ಅಂತ ಹೇಳಿದ್ರೆ, ಈಗ ಅವರು ವೇ ವೇದ ಬ್ರಹ್ಮಶ್ರೀ ಪುರೋಹಿತರಾದಂಥ ಭಾನುಪ್ರಕಾಶ್ ಶರ್ಮಾ ಅವರು, ನಂದು ಒಂದು ಕಳೆದ ಬಾರಿ ಪ್ರಣಾಳಿಕೆಯನ್ನು ಕೊಟ್ಟಿದ್ದೆ, ಈ ಬಾರಿ ಕೂಡ ನಾನು ಪ್ರಣಾಳಿಕೆ ಬಿಡುಗಡೆ ಮಾಡೋದಿದ್ದೀನಿ. ಅದಲ್ದಿರ ನಂದು ಮನವಿ ಆಗಲೇ ಸಾಕಷ್ಟು ಕಡೆ ಕಳಿಸ್ಕೊಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದಿಂದ ಪುರೋಹಿತ ವರ್ಗದವರಿಗೆ, ಅರ್ಚಕ ವರ್ಗದವರಿಗೆ ಅನೇಕ ಅನುಕೂಲಗಳು, ಸವಲತ್ತುಗಳು ಸಿಗಬೇಕಾಗಿದೆ. ನಮ್ಮಲ್ಲಿ ನಮ್ಮ ಮನೆಗಳಲ್ಲಿ ನಮ್ಮ ಮದುವೆ ಆಗಬೇಕು, ಮನೆಗಳಲ್ಲಿ ಮುಂಜಿ ಆಗಬೇಕು, ಗೃಹ ಪ್ರವೇಶ ಆಗಬೇಕು, ಅಥವಾ ಇತ್ಯಾದಿ ಇತ್ಯಾದಿ ಯಾವುದೇ ಕೆಲಸ, ಅದು ಒಳ್ಳೆಯದಿರ್ಬೋದು ಅಥವಾ ಬೇರೆ ಇನ್ಯಾವುದಾದ್ರೂ ಆಗಿರ್ಬೋದು, ಯಾವುದೇ ಸಂದರ್ಭಕ್ಕೂ ಇವರು ಅರ್ಚಕ ಪುರೋಹಿತರು ಅತ್ಯಗತ್ಯ. ಆದರೆ ಅವರು ನಮ್ಮೆಲ್ಲರ ಒಳ್ಳೆಯದನ್ನು ಬಯಸೋದಕ್ಕೋಸ್ಕರ ಬಂದು ಆಶೀರ್ವಾದ ಮಾಡಿ ನಮಗೆ ಎಲ್ಲ ಕೆಲಸಗಳು ಮಾಡಿಕೊಟ್ಟು ಹೋಗ್ತಾರೆ. ಆದರೆ ಅಂಥವ್ರಿಗೆ ಇವತ್ತು ರಾಜ್ಯ ಸರ್ಕಾರದಿಂದ ಹೆಚ್ಚು ಸೌಲಭ್ಯಗಳು ಸಿಗ್ತಾ ಇಲ್ಲ. ನಮ್ಮ ಹೋರಾಟ ಅವರ ಪರವಾಗಿರುತ್ತೆ. ಅವ್ರಿಗೆಲ್ಲ ಕೂಡ ನಮ್ಮ ಅರ್ಚಕ ಪುರೋಹಿತ ವರ್ಗದವರಿಗೆ ನಾನು ಹೆಚ್ಚು ಸಹಕಾರವನ್ನು ಕೊಟ್ಟು ಸರ್ಕಾರದಲ್ಲೂ ಕೂಡ ಅವರಿಗೆ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ಸಿಗುವಂಥ ಕೆಲಸಗಳನ್ನು ನಮ್ಮ ಸಮಾಜ ಮುಖಾಂತರ ಮತ್ತು ನನ್ನ ತಂಡದ ಮುಖಾಂತರ ಮಾಡಿಕೊಡ್ತೀನಿ ಅಂತ ಹೇಳಿ ಇಷ್ಟಪಡ್ತೀನಿ.
ಸೊ ಇಷ್ಟು ವರ್ಷದಿಂದ ನಿಮ್ಮ ಬ್ರಾ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಲವಾರು ವರ್ಷಗಳಿಂದ ಕರ್ನಾಟಕದಲ್ಲಿ ಸರ್ಕಾರದೊಂದಿಗೆ ಒಡನಾಟಗಳನ್ನು ಮಾಡಿದ್ದೀರಾ, ಹಲವಾರು ಬಜೆಟ್ಗಳು ಕೂಡ ಆಗಿದೆ. ಆದರೆ ಯಾವುದೇ ಒಂದು ಬಜೆಟಲ್ಲೂ ಕೂಡ ಈ ಬ್ರಾಹ್ಮಣರಿಗೆ ಸಂಬಂಧಪಟ್ಟಂತಹ ಏನು ಯೋಜನೆಗಳು ಬರುವುದಿಲ್ಲ. ಸೊ ಹಾಗಾದರೆ ಇಲ್ಲಿ ಹಿಂದೆ ಇರ್ತಕ್ಕಂಥ ಹಿಂದೆ ಇದ್ದಂಥ ಅಧ್ಯಕ್ಷಗಳು ಎಲ್ಲರೂ ವಿಫಲರಾಗಿದ್ದಾರಾ ನಿಮ್ಮ ಅಭಿಪ್ರಾಯದಲ್ಲಿ?
ಹಿಂದೆ ಇದ್ದಂಥವರು ವಿಫಲವಾಗಿದ್ದಾರೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಏನು ಮಾಡಬಹುದು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಒಂದು ಕಳೆದ ಬಾರಿ ಕೊಟ್ಟಂಥ ಪ್ರಣಾಳಿಕೆಯಲ್ಲಾಗಲಿ ಅಥವಾ ಈ ಬಾರಿ ಕೊಡುವಂಥ ಪ್ರಣಾಳಿಕೆಯಲ್ಲಿ ನಾನು ಹೇಳೋದೇನಂತ ಹೇಳಿದ್ರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮೂವತ್ತು ಗುಂಟೆ ಜಾಗ ಇದೆ. ಅದರಲ್ಲಿ ಒಂದು ಮಹಿಳಾ ಹಾಸ್ಟೆಲ್ ಇದೆ. ಇನ್ನೂ ಉಳಿದದ್ದು ಸಾಕಷ್ಟು ಜಾಗ ಇದೆ ಜಾಗ ಇದೆ ಅದನ್ನು ಅಭಿವೃದ್ಧಿ ಮಾಡಬೇಕಾಗಿತ್ತು, ಈಗ ಅಭಿವೃದ್ಧಿ ಆಗಿಲ್ಲ. ಅದೆಲ್ಲವನ್ನು ಕೂಡ ಈ ಮುಂದಿನ ಐದು ವರ್ಷದಲ್ಲಿ ನಾನು ಆಯ್ಕೆಯಾಗಿ ಬಂದಂಥ ಸಂದರ್ಭದಲ್ಲಿ ಆ ಸುವರ್ಣ ಸಂಭ್ರಮ ಸೌಧವನ್ನು ನಾನು ಕಟ್ಟಿ ಪೂರೈಸ್ತೀನಿ ಅಂತ ಒಂದು ಆಶ್ವಾಸನೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆ ಜೊತೆಯಾಗಿ ಅರ್ಚಕ ಪುರೋಹಿತ ವರ್ಗದವರಿಗೆ, ಜೊತೆಯಲ್ಲಿ ಅನೇಕ ಬಡ ಬ್ರಾಹ್ಮಣರಿಗೆ ಇವತ್ತು ಅರವತ್ತು ವಯಸ್ಸು ದಾಟಿದ ನಂತರ ಅವ್ರಿಗೆ ಭಾಳಷ್ಟು ತೊಂದರೆಗಳನ್ನ ಏನು ಅದು ಏನ ಇದು ಎದುರಿಸ್ತಾರೆ. ಅವ್ರಿಗೆ ನಾವು ರಿಟೈರ್ಡ್ ಲೈಫ್ ಆದಂಥವ್ರಿಗೆ ಏನೆಲ್ಲ ಸೌಲಭ್ಯಗಳನ್ನ ಮಾಡಿಕೊಡ್ಬೋದು, ಅಥವಾ ಈ ವಿದ್ಯಾರ್ಥಿ ವೇತನ ಕೊಡುವಂಥದ್ದು. ಜೊತೆಗೆ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಒಂದೇನು ಅಂತ ಹೇಳಿದ್ರೆ, ಮೊದಲಿಂದ ಇರೋದು ನಾವು ವೇದ ಪಾಠವನ್ನು ಹೇಳುವಂಥದ್ದು, ವೇದಾಧ್ಯಯನ ಮಾಡೋದ್ರ ಜೊತೆ ಜೊತೆಯಲ್ಲಿ ಅನೇಕರು ಎಲ್ಲರೂ ನಮ್ಮಲ್ಲಿ ಟೀಚಿಂಗಲ್ಲಿದ್ದರು, ಎಲ್ಲ ಪಾಠ ಹೇಳ್ಕೊಡುವಂಥವರೇ ಇದ್ದದ್ದು. ಈಗ ನಮ್ಮದೇ ಆದ ಒಂದು ಶಾಲೆ ಇಲ್ಲ, ನಮ್ಮದೇ ಆದಂಥ ಸ್ಕೂಲ್ ಇಲ್ಲ, ನಮ್ಮದೇ ಆದಂಥ ಕಾಲೇಜ್ ಇಲ್ಲ. ಇದೆಲ್ಲ ಇರೋದ್ರಿಂದ ನಾವು ಕೂಡ ಇದ್ರ ಬಗ್ಗೆ ನಮ್ಮ ಸಮಾಜದ ಒಂದು ಶಾಲೆ, ಒಂದು ಕಾಲೇಜು ಈ ಥರದ್ದನ್ನೆಲ್ಲ ಮಾಡಬೇಕು ಅಂತ ಯೋಜನೆಗಳು ಹಾಕ್ಕೊಂಡಿದ್ದೀನಿ. ಅದೆಲ್ಲ ನನ್ನ ಪ್ರಣಾಳಿಕೆಯಲ್ಲಿ ತ ತಂದು ಅದನ್ನು ಜನಗಳಿಗೆ ಅದನ್ನು ಮುಂದೆ ಇಡ್ತೀನಿ. ಇದೆಲ್ಲವೂ ಇಟ್ಟಾಗ ಜನಗಳಿಗೆ ಒಂದು ವಿಶ್ವಾಸ ಬರುತ್ತೆ, ಇದು ಒಂದು ವಿಷನ್ ಡಾಕ್ಯುಮೆಂಟ್ ಅಂತ ಕೊಡ್ತಾ ಇದ್ದಾರೆ. ಸೊ ಇವ ಇವರು ಇಷ್ಟು ವರ್ಷದಲ್ಲಿ ಇಷ್ಟು ಕೆಲಸ ಮಾಡ್ತಾರೆ, ಇದು ಈ ಅಡಿಪಾಯ ನಾನು ಹಾಕಿ ಕೊಟ್ಟಂಥದ್ದನ್ನು ಮುಂದಕ್ಕೆ ಬಂದಂಥವರು ಕೂಡ ಅದನ್ನು ತೊಗೊಂಡೋಗಿ ನಮ್ಮ ಬ್ರಾಹ್ಮಣ ಸಮಾಜನ ಗಟ್ಟಿ ಮಾಡ್ಬೋದು ಅಂಥೇಳಿ ನನ್ನ ಅನಿಸಿಕೆ.
ಸೊ ಈಗ ನೀವು ಚುನಾವಣೆ ನಿಂತಾಗಿ ಚುನಾವಣೆ ತಯಾರಿ ಮಾಡ್ಕೊಂಡಿದ್ದೀರಿ. ಈಗ ಕರ್ನಾಟಕ ಅಂದ್ರೆ ವಿಸ್ತಾರವಾದ ಪ್ರದೇಶ. ಸೊ ನೀವು ಎಲ್ಲ ರಾಜ್ಯದ ಎಲ್ಲ ಭಾಗಕ್ಕೆ ತಲುಪಾಗಿದೆಯಾ ಅಥವಾ ತಲುಪಬೇಕಾ ಅಥವಾ ತಲುಪ್ತಾ ಇದ್ದೀರಾ?
ಈಗಾಗಲೇ ನಾನು ರಾಜ್ಯ ಪ್ರವಾಸ ಶುರು ಮಾಡಿದ್ದೀನಿ. ಹೀಗೆ ಬೆಂಗಳೂರು ನಗರ ಒಂದು ಭಾಗ ಆದರೆ ಬೆಂಗಳೂರನ್ನು ಬಿಟ್ಟು ಮೂವತ್ತು ಜಿಲ್ಲೆಗಳ ಪ್ರವಾಸನೂ ಮಾಡಬೇಕಾಗಿದೆ. ಈಗಾಗಲೇ ಸಾಕಷ್ಟು ನಾವು ಪ್ರವಾಸ ಮಾಡ್ತಾ ಇದ್ದೀನಿ, ಇನ್ನೂ ಒಂದಷ್ಟು ಪ್ರವಾಸಗಳು ಮಾಡೋದಾಗಿದೆ. ಇದರ ಜೊತೆಯಲ್ಲಿ ನಾನು ಒಂದು ಕಾರ್ಯಕ್ರಮ ಹಾಕ್ಕೊಂಡಿರೋದಂತ ಹೇಳಿದ್ರೆ, ಬೆಂಗಳೂರಿನ ಜೊತೆ ಜೊತೆಯಲ್ಲಿ ಇನ್ನೂ ಮೂವತ್ತು ಜಿಲ್ಲೆಯ, ಅದರಲ್ಲೂ ಉತ್ತರ ಕರ್ನಾಟಕದವರಿಗೆ ಹೆಚ್ಚು ಪ್ರಾತಿನಿಧ್ಯ ಕೊಡಬೇಕು ಅನ್ನೋಂಥ ಒಂದು ತೀರ್ಮಾನ ಮಾಡಿದ್ದೀನಿ. ಹಾಗಾಗಿ ಅಲ್ಲಿ ಕೂಡ ಪ್ರವಾಸ ಮಾಡಿ ಅಲ್ಲಿರೋರ್ನೆಲ್ಲರನ್ನು ಮಾತಾಡಿಸ್ಕೊಂಡು ಬರುವಂಥ ಒಂದು ಅವ್ರ ವಿಶ್ವಾಸ ತಗೊಳ್ಬೇಕು ಅಂತೇಳಿ ಕೆಲಸ ಮಾಡ್ತಾ ಇದ್ದೀನಿ.
ಈಗ ನೀವು ಕರ್ನಾಟಕ ಸರ್ಕಾರದಿಂದ ಇದೆಲ್ಲ ಬೇಕು, ಅದೇ ಥರ ನಮ್ಮ ಕೇಂದ್ರ ಸರ್ಕಾರದಿಂದ ನಿಮ್ಮ ಅಪೇಕ್ಷೆ ಏನು? ಕೇಂದ್ರ ಸರ್ಕಾರ ನಮ್ಗೆ ಇದನ್ನು ಕೊಡಬೇಕು ಅನ್ನೋದೇನಾದರೂ ಆ ಥರ ಯೋಚನೆಗಳು ಮಾಡ್ಕೊಂಡಿದ್ದೀರಾ? ನಿಮ್ಮ ಸಮುದಾಯಕ್ಕೆ ಕೊಡುಗೆಗಳು ಕೊಡಬೇಕು ಕೇಂದ್ರ ಸರ್ಕಾರ ಕೂಡ ಅಂತ?
ಕೇಂದ್ರ ಕೇಂದ್ರ ಸರ್ಕಾರ ಈಗಾಗಲೇ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ ಟೆನ್ ಪರ್ಸೆಂಟು ಕೊಡಬೇಕು ಅಂತೇಳಿ ಒಂದು ಇದು ಕಾನೂನನ್ನು ಜಾರಿಗೆ ತಂದುಬಿಟ್ಟಿದ್ದಾರೆ. ಆ ten percent E W S ನಮ್ಮ ಬಡ ಬ್ರಾಹ್ಮಣರಿಗೆ ಸಿಗಬೇಕಾಗಿದೆ. ಯಾಕೆಂದರೆ ಬ್ರಾಹ್ಮಣರು ಸ್ವಾವಲಂಬಿಗಳು ಮತ್ತು ಸ್ವಾಭಿಮಾನಿಗಳು. ಅವರು ಯಾವತ್ತೂ ಕೂಡ ನಮಗೆ ರಿಸರ್ವೇಷನ್ ಕೊಡಿ ಅಂತ ಕೇಳುವಂಥ ಪ್ರಶ್ನೆನೇ ಬರೋಲ್ಲ, ಎಲ್ಲರಲ್ಲೂ ಯಾರೂ ಕೇಳೋದು ಇಲ್ಲ. ಆದರೆ ಹಾಗಂತ ಹೇಳಿ ಸಂವಿಧಾನದಲ್ಲಿ ಸಿಗುವಂಥದ್ದನ್ನು ಎಲ್ರಿಗೂ ಕಲ್ಪಿಸಬೇಕು. ಅದಕ್ಕೋಸ್ಕರ ಆ ಟೆನ್ ಪರ್ಸೆಂಟ್ ಇ ಡಬ್ಲ್ಯೂ ಎಸ್ನ ಕೊಡಿಸೋ ಮಟ್ಟಕ್ಕೆ ನಮ್ಮ ಕಾರ್ಯಕ್ರಮ ಇದ್ದೇ ಇರುತ್ತೆ. ಅದಕ್ಕೆ ಸರ್ಕಾರದ ಜೊತೆ ನಾವೇನೆಲ್ಲ ಕೆಲಸ ಮಾಡಬೇಕು ಅದನ್ನು ಮಾಡಿ ತರುವಂಥ ಎಲ್ಲ ಶಕ್ತಿಯುತವಾದ ಕೆಲಸವನ್ನು ಮಾಡ್ತೇವೆ.
ಓಕೆ, ಕಡೆಯದಾಗಿ ಒಂದು ಕ್ವಶ್ ಒಂದು ಪ್ರಶ್ನೆ, ಒಳ್ಳೆಯ ನಾಯಕರಾಗಲಿಕ್ಕೆ ಇರಬೇಕಾದ ಗುಣ, ಯಾಕಂದರೆ ಒಂದು ಸಮಾಜನ ಎತ್ಕೊಂಡು ಹೋಗಬೇಕಾಗ್ತದೆ. ಆ ಸಮಾಜದಲ್ಲಿ ಎಲ್ಲ ಥರದ ವ್ಯಕ್ತಿಗಳಿರ್ತಾರೆ, ಒಬ್ಬರು ಮೇಲ್ವರ್ಗದವರು ಇರ್ತಾರೆ, ಅಂದರೆ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಆದರೆ ನಾವು ಮುಟ್ಟಬೇಕಾಗಿದ್ದವರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡವರನ್ನು, ಯಾಕಂದರೆ ಅವರೇ ಮುಖ್ಯ ನಮಗೆ. ಸೊ ಅವ್ರನ್ನ ಬೆಳೆಸ್ಬೇಕಾದ್ರೆ ಸೊ ಒಳ್ಳೆಯ ನಾಯಕರಾಗಿರ್ಲಿಕ್ಕೆ ಏನೆಲ್ಲ ಗುಣಗಳು ಇರಬೇಕಾಗ್ತದೆ ನಿಮ್ಮ ಅಭಿಪ್ರಾಯದಲ್ಲಿ?
ನಾವು ಪಾಸಿಟಿವ್ ಆಗಿ ಎಲ್ಲವನ್ನು ತಗೊಳ್ಬೇಕು ಮೊದಲನೇದಾಗಿ. ಎರಡನೇದು ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಮತ್ತು ಮೋಸ್ಟ್ ಇಂಪಾರ್ಟೆಂಟು, ಬ್ರಾಹ್ಮಣ ನಾಯಕನಾಗಿ ಏನಾದರೂ ಕೆಲಸ ಮಾಡಬೇಕು ಅಂತ ಒಂದು ಮನಸ್ಥಿತಿ ಇದ್ದರೆ ನಮಗೆ ಮೋಸ್ಟ್ ಇಂಪಾರ್ಟೆಂಟು ನಮಗೆ ಪೇಷನ್ಸ್ ಇರಬೇಕು. ಅದರ ಜೊತೆಗೆ ಯಾರು ಏನು ಹೇಳಿದ್ರು ಕೇಳೋವಷ್ಟು ಸೌಜನ್ಯ ಇರಬೇಕು ಮತ್ತು ಅವ್ರಿಗೆ ಒಂದು ಟೈಮ್ ಕೊಡಬೇಕು. ಇಷ್ಟಾದರೆ ನಾವು ಒಂದಷ್ಟು ಒಳ್ಳೆ ಕೆಲಸ ಮಾಡಲಿಕ್ಕೆ ಆಗತ್ತೆ ಅಂತ ನನ್ನ ಅನಿಸಿಕೆ.
ಇನ್ನೊಂದು ನಮ್ಮ ವೀಕ್ಷಕರದು ಅಥವಾ ನಮ್ಮ ಸಾರ್ವಜನಿಕ ಒಂದು ಅಭಿಪ್ರಾಯ ಇದೆ, ಯಾಕಂದರೆ ಎಷ್ಟೋ ಕಡೆ ಎಷ್ಟೋ ದೇವಸ್ಥಾನಗಳು ಮೂಲೆ ಗುಂಪಾಗಿದೆ. ಕಾರಣ ಯಾಕಂದರೆ ಅರ್ಚಕರು ಇಲ್ಲದೆ ಇರ್ಬೋದು, ಅಥವಾ ಅರ್ಚಕರು ಇದ್ರೂ ಕೂಡ ಅಲ್ಲಿ ಆದಾಯ ಕೂಡ ಇಲ್ಲ. ಸೊ ಆ ಥರದ ದೇವಸ್ಥಾನಗಳನ್ನ ಬೆಳ ಬೆಳೆಸಲು ಅಥವಾ ಅರ್ಚಕರ ಅಥವಾ ಬಂದು ಡೈಲಿ ಪೂಜೆ ಮಾಡಲಿಕ್ಕೆ ಮಾಡುವಂಥ ಆ ಥರದಲ್ಲಿ ಏನಾದರೂ ಒಂದು ಯೋಚನೆಗಳನ್ನ ಮಾಡ್ಕೊಂಡಿದ್ದಾರೆ? ಕಾರಣ ಯಾಕಂದರೆ ಅದು ಇಂಪಾರ್ಟೆಂಟ್. ಎಷ್ಟೋ ದೇವಸ್ಥಾನ ಇವತ್ತು ನಮ್ಮ ಕಣ್ಣಿಗೆ ಹಾಸನಲ್ಲಿ ಇರ್ಬೋದು, ಹಲವಾರು ದೇವಸ್ಥಾನಗಳು ಅಲ್ಲಿ ಜನನೇ ಹೋಗ್ತಾ ಇಲ್ಲ ಅಥವಾ ಅರ್ಚಕರು ಇರುವುದಿಲ್ಲ. ಸೊ ಆ ಪರಿಸ್ಥಿತಿ ಬಂದರೆ ಅಂಥ ದೇವಸ್ಥಾನ ಉದ್ಧಾರದ ಬಗ್ಗೆ ನಿಮ್ಮ ಆಲೋಚನೆಗಳೇನಾದರೂ ಇದೆಯಾ ಆ ಥರದಲ್ಲಿ ಅಂತ?
ಇದ್ರ ಬಗ್ಗೆ ನಮ್ಮಲ್ಲಿ ಅನೇಕ ಅರ್ಚಕರು, ಪುರೋಹಿತರು ಇವರೆಲ್ಲರೂ ಕೂಡ ನಮ್ಮ ಜೊತೆ ಚರ್ಚೆಯಲ್ಲಿದ್ದಾರೆ. ಅರ್ಚಕ ಪುರೋಹಿತ ವರ್ಗದವರು ನಮ್ಮ ಜೊತೆ ಒಡನಾಟದಲ್ಲಿರೋದ್ರಿಂದ ಅವರುಗಳಾಗಲೇ ಸಾಕಷ್ಟು ಸಲಹೆ ಕೊಟ್ಟಿದ್ದಾರೆ. ತಾವೇನು ಪ್ರಶ್ನೆ ಕೇಳಿದ್ದಾರೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಕೂಡ ನಾವು ಒಂದು ಸಮಗ್ರವಾದ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಆ ಅರ್ಚಕ ಪುರೋಹಿತ ವರ್ಗದವರೇ ನಮಗೆ ಏನೆಲ್ಲ ಮಾಹಿತಿ ಕೊಡ್ತಾರೆ ಅದನ್ನು ತಗೊಂಡು ನಾವು ಸರ್ಕಾರದ ಜೊತೆ ಚರ್ಚಿಸಿ ಮತ್ತು ನಮ್ಮದೇ ಸಮಾಜದ ಅನೇಕ ಮುಖಂಡರು ಇವತ್ತಿನ ದಿನ ಕೊಡುಗೈ ದಾನಿಗಳಿದ್ದಾರೆ, ಅವ್ರನ್ನೆಲ್ಲ ಸೇರಿಸಿ ಇಂಥದನ್ನೆಲ್ಲ ಬೆಳವಣಿಗೆ ಮಾಡಲಿಕ್ಕೆ ಅವಕಾಶ ಇದೆ, ಅದನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಜೀವನದಲ್ಲಿ ಬಹಳಷ್ಟು ಏರಿಳಿತಗಳನ್ನ ಕಂಡಿದ್ದೀರಿ, ಸಾಕಷ್ಟು ಅನುಭವಗಳನ್ನ ಕೂಡ ಪಡ್ಕೊಂಡಿದ್ದೀರಿ, ಸೋಲಿನ ರುಚಿನೂ ಕೂಡ ಅನುಭವಿಸಿದ್ದೀರಿ. ಇದ್ರ ಜೊತೆ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ನಿಮ್ಮ ಮನೋಭಾವನೆ ಕೂಡ ಹೆಚ್ಚೆಚ್ಚು ಬೆಳೆಸಿದ್ದೀರಾ. ಸೊ ಹೊಸ ಆಲೋಚನೆ ಬದಲಾವಣೆಯನ್ನು ತರಬೇಕು ಅಂತ ಕೂಡ ಹೊರಟಿದ್ದೀರಾ ಸರ್. ಸೊ ನಿಮಗೆ ಮುಂದಿನ ಹಾದಿ ಸುಮವ ಸುಗಮವಾಗಲಿ ಅಂತ ನಮ್ಮ ಅಮೋಘ ವಾಹಿನಿಯ ವೀಕ್ಷಕರ ಪರವಾಗಿ ನಾನು ನಿಮಗೆ ಶುಭಕಾಮನೆಗಳನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ.